ಮಳೆಗಾಲ ಸ್ಟಾರ್ಟ್ ಆಯಿತು ಅಲ್ವಾ? ಗಾರ್ಡನ್ನ ಯಾವ ರೀತಿ ಮೇಂಟೆನೆನ್ಸ್ನ ಮಾಡಬೇಕು ಅನ್ನೋ ಕನ್ಫ್ಯೂಷನ್ ನಿಮಗೂ ಕೂಡ ಇದೆಯಾ? ಅದರಲ್ಲೂ ಹೊಸ್ದಾಗಿ ಗಾರ್ಡನಿಂಗ್ನ ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ ಯಾವ ರೀತಿ ಕಲೆಕ್ಷನ್ನ ತೊಗೊಳ್ ಬರಬೇಕು ಮಳೆಗಾಲದಲ್ಲಿ ಅನ್ನೋ ಕನ್ಫ್ಯೂಷನ್ನು ಕೂಡ ಇರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಮಳೆಗಾಲದಲ್ಲಿ ಗಾರ್ಡನ್ನ ಯಾವ ರೀತಿ ಮೇಂಟೈನ್ ಮಾಡಬೇಕು, ತಕ್ಕ ಮಟ್ಟಿಗೆ ಯಾವ್ಯಾವ ರೀತಿಯ ಫರ್ಟಿಲೈಸರ್ನ ಯೂಸ್ ಮಾಡಿದ್ರೆ ಬೆಸ್ಟ್ ಅಂತ ನಾನಿಲ್ಲಿ ಹೇಳ್ತೀನಿ. Welcome back my YouTube channel. ಮಳೆಗಾಲನೂ ಕೂಡ ತುಂಬ ಬೇಗ ಸ್ಟಾರ್ಟ್ ಆಗಿದೆ. ಅದರಲ್ಲೂ ತುಂಬ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೇ ಇದೆ. ಗಿಡಗಳು ಕೂಡ ಡಲ್ ಆಗ್ತಾ ಇದೆ. ಅದರಲ್ಲೂ ಇಂಡೋರ್ ಪ್ಲ್ಯಾಂಟ್ಗಳೆಲ್ಲ ತುಂಬ ಹೆಲ್ದಿಯಾಗಿ ಕಾಣ್ತಾ ಇರುತ್ತೆ, ಗುಡ್ ಫೀಲ್ ಕೊಡ್ತಾ ಇರುತ್ತೆ ನಮಗೆ. ಔಟ್ಡೋರ್ ಪ್ಲ್ಯಾಂಟ್ಗಳನ್ನೇ ನಮಗೆ ಮೇಂಟೆನೆನ್ಸ್ ಮಾಡೋದು ತುಂಬ ಕಷ್ಟ ಅನ್ನಿಸ್ತಾ ಇದೆ. ಅದರಲ್ಲೂ ಫ್ಲವರ್ ಇರುವಂತಹ ಪ್ಲ್ಯಾಂಟ್ಗಳನ್ನು ಮೇಂಟೆನೆನ್ಸ್ ಮಾಡೋದು ಭಾಳ ಕಷ್ಟ ಮಳೆಗಾಲದಲ್ಲಿ. ತುಂಬ ಬಿಸಿಲಿದ್ದಾಗ ಔಟ್ಡೋರ್ ಇರುವಂಥ ಪ್ಲ್ಯಾಂಟ್ಗಳನ್ನು ತುಂಬ ಈಸಿಯಾಗಿಯೇ ಮೇಂಟೆನೆನ್ಸ್ನ ಮಾಡಿಬಿಡ್ತೀವಿ. ಆದರೆ ಇಂಡೋರ್ ಪ್ಲ್ಯಾಂಟ್ಗಳನ್ನು ಏನಾಗುತ್ತೆ ಅಂದರೆ, ಬಿಸಿಲು ತುಂಬ ಜಾಸ್ತಿ ಇದ್ದಾಗ ಇಂಡೋರ್ ಪ್ಲ್ಯಾಂಟ್ಗಳನ್ನು ಮೇಂಟೆನೆನ್ಸ್ ಮಾಡೋದು ತುಂಬ ಕಷ್ಟ. ಮಳೆಗಾಲ ಜಾಸ್ತಿ ಇದ್ದಾಗ ಔಟ್ಡೋರ್ ಪ್ಲ್ಯಾಂಟ್ಗಳ ಕಲೆಕ್ಷನ್ನ ಮೇಂಟೆನೆನ್ಸ್ ಮಾಡೋದು ತುಂಬ ಕಷ್ಟ. ಇದೆರಡಕ್ಕೂ ಕೂಡ ಒಂದು ಸೊಲ್ಯೂಷನ್ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಮಳೆಗಾಲ ಸ್ಟಾರ್ಟ್ ಆಯಿತು ಅಂದ ತಕ್ಷಣ ಗಾರ್ಡನ್ನಲ್ಲಿ ಯಾವ ಯಾವ ವೆರೈಟಿ ಆಫ್ ಕಲೆಕ್ಷನ್ನ ನಾವು ಇಟ್ಕೊಂಡಿದ್ದೀವಿ ಅಂತ ನೋಡ್ಕೊಳ್ಬೇಕು. ಯಾವ ರೀತಿ ಅರೇಂಜ್ ಮಾಡಿದ್ದೀವಿ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸಮ್ಮರಲ್ಲಿ ಒಂದು ರೀತಿ ಅರೇಂಜ್ಮೆಂಟ್ನ ಮಾಡಿಕೊಂಡ್ರೆ ರೈನಿ ಸೀಸನಲ್ಲಿ ಬೇರೆ ರೀತಿಯ ಮೇಂಟೆನೆನ್ಸ್ನ ಮಾಡಬೇಕಾಗತ್ತೆ. ರೈನಿ ಸೀಸನ್ ಸ್ಟಾರ್ಟ್ ಆದ ತಕ್ಷಣ ಔಟ್ಡೋರಲ್ಲಿರುವಂಥ ಪ್ಲ್ಯಾಂಟ್ಗಳು ಮತ್ತು ಸೆಮಿ ಶೇಡಲ್ಲಿರುವಂಥ ಪ್ಲ್ಯಾಂಟ್ಗಳನ್ನು ಶಿಫ್ಟ್ ವೈಸ್ ಆಗಿ ಇಟ್ಕೊಳ್ಳೋದನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ಹಾಗಾಗಿ ಎಲ್ಲ ರೀತಿಯ ಕಲೆಕ್ಷನ್ನು ಕೂಡ ಚೆಕ್ ಮಾಡಬೇಕು. ಅದರಲ್ಲೂ ಕೂಡ ಪ್ಲ್ಯಾಂಟ್ಗಳು ಹೆಲ್ದಿಯಾಗಿದೆಯಾ, ಯಾವ ಯಾವ ಪ್ಲ್ಯಾಂಟ್ಗಳು ಹೆಲ್ದಿ ಆಗಿದೆ, ಯಾವ ಪ್ಲ್ಯಾಂಟು ಹೆಲ್ದಿ ಆಗಿಲ್ಲ, ಈ ವರ್ಷ ಮಳೆಗಾಲ ಮುಗಿಯೋವರೆಗೂ ಸೇಫಾಗಿ ಪ್ಲ್ಯಾಂಟ್ಗಳನ್ನು ತುಂಬ ಹೆಲ್ದಿಯಾಗಿ ಕಾಪಾಡ್ಕೊಳ್ಳೋದು ಯಾವ ರೀತಿ ಅಂತಲೂ ಕೂಡ ಇಲ್ಲಿ ನೋಡ್ಬೋದು. ಮೊದಲೇ ನಾನು ಹೇಳಿದೆ ಶಿಫ್ಟ್ ವೈಸ್ ಪ್ಲ್ಯಾಂಟ್ಗಳನ್ನ ಇಟ್ಕೊಳ್ಬೇಕು. ಅದರಲ್ಲೂ ಪ್ಯೂರ್ ಇಂಡೋರಲ್ಲಿರುವಂಥ ಪ್ಲ್ಯಾಂಟ್ಗಳನ್ನು ಟಚ್ ಮಾಡಬಾರ್ದು. ಸೆಮಿ ಶೇಡಲ್ಲಿರುವಂಥ ಪ್ಲ್ಯಾಂಟ್ಗಳು ಮತ್ತು ಔಟ್ಡೋರ್ ಇರುವಂಥ ಪ್ಲ್ಯಾಂಟ್ಗಳನ್ನ ಶಿಫ್ಟ್ ವೈಸ್ ಆಗಿ ಇಟ್ಕೊಳ್ಬೋದು. ಅದರಲ್ಲೂ ರೈನಿ ಸೀಸನಲ್ಲಿ ಮಾತ್ರ ಶಿಫ್ಟ್ ವೈಸ್ ಇಟ್ಕೊಳ್ಬೋದು. ಸಮ್ಮರಲ್ಲೂ ಕೂಡ ಯಾವ ರೀತಿ ಶಿಫ್ಟ್ ವೈಸ್ ಅಂದರೆ ಇಂಡೋರಲ್ಲಿರುವಂಥ ಪ್ಲ್ಯಾಂಟ್ಗಳು ಮತ್ತು ಸೆಮಿ ಶೇಡಲ್ಲಿರುವಂಥ ಪ್ಲ್ಯಾಂಟ್ಗಳನ್ನು ಶಿಫ್ಟ್ ವೈಸ್ ಮಾಡ್ಕೊಳ್ಬೋದು. ಎಕ್ಸಾಂಪಲ್, ಈಗ ಮಳೆಗಾಲದಲ್ಲಿ ಯಾವ ರೀತಿ ಶಿಫ್ಟ್ ವೈಸ್ ಇಟ್ಕೊಳ್ಳೋದು ಅನ್ನೋದಾದರೆ, ನಾನಿಲ್ಲಿ ಕೆಲಾಂಚಿ ಮತ್ತು ಕೆಲಾತಿಯ ಪ್ಲ್ಯಾಂಟನ್ನ ತೊಗೊಳ್ತೀನಿ. ಕೆಲಾಂಚಿಯ ಪ್ಲ್ಯಾಂಟನ್ನ ತುಂಬ ಬಿಸಿಲು ಇರೋ ಕಡೆ ಇಡ್ತಾ ಇರ್ತೀವಿ. ಸಮ್ಮರ್ ಟೈಮಲ್ಲಿ ಬಿಸಿಲು ಎಷ್ಟಿರುತ್ತೆ ಅಷ್ಟು ಹೂಗಳನ್ನು ನೋಡ್ಬೋದು ಕೆಲಾಂಚಿಯ ಪ್ಲ್ಯಾಂಟಲ್ಲಿ. ಆದರೆ ಕೆಲತಿಯ ಪ್ಲ್ಯಾಂಟನ್ನ ಸಮ್ಮರಲ್ಲಿ ಸೆಮಿ ಶೇಡಲ್ಲಿ ಇಟ್ಕೊಳ್ತೀವಿ, ಇಲ್ಲ ಇಂಡೋರಲ್ಲಿ ಇಟ್ಕೊಳ್ತೀವಿ. ಬಿಸಿಲು ಅದಕ್ಕೆ ಆಗೋದಿಲ್ಲ. ಮಳೆಗಾಲದಲ್ಲಿ ಏನಾಗುತ್ತೆ ಅಂದರೆ ಕೆಲಾಂಚಿಯ ಪ್ಲ್ಯಾಂಟಿಗೆ ಮಳೆ ನೀರು ಜಾಸ್ತಿ ಆದ ತಕ್ಷಣ ಕೊಳಿತಾ ಬರುತ್ತೆ, ಗಿಡ ಡಲ್ ಆಗುತ್ತೆ, ಇಲ್ಲ ಹೂವೇ ಕಾಣೋದಿಲ್ಲ ಗಿಡದಲ್ಲಿ, ಆ ರೀತಿ ಆಗಿಬಿಡುತ್ತೆ. ಆವಾಗ ಏನು ಮಾಡಬೇಕು ಅಂದರೆ ಕೆಲಾಂಚಿಯ ಪ್ಲ್ಯಾಂಟನ್ನ ಸೆಮಿ ಶೇಡಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಗಾಳಿ ಬೆಳಕಿನ ಅವಶ್ಯಕತೆ ಎರಡು ಪ್ಲ್ಯಾಂಟಿಗೂ ಕೂಡ ಇರುತ್ತೆ. ಆದರೆ ಮಳೆಗಾಲದಲ್ಲಿ ಕೆಲಾತಿಯ ಪ್ಲ್ಯಾಂಟು ಮೇಂಟೆನೆನ್ಸ್ ಆಗುತ್ತೆ. ಮಳೆಯ ನೀರು ಡೈರೆಕ್ಟಾಗಿ ಕೆಲಾಂತಿಯ ಪ್ಲ್ಯಾಂಟಿಗೆ ಬೀಳ್ತಾ ಇದ್ರೂ ಕೂಡ ಗಿಡ ಹಾಳಾಗೋದಿಲ್ಲ. ಕೆಲಾಂಚಿಯ ಪ್ಲ್ಯಾಂಟಿಗೆ ಮಳೆ ನೀರು ಜಾಸ್ತಿ ಆದ ತಕ್ಷಣ ಗಿಡ ಕೊಳಿತಾ ಬರುತ್ತೆ, ಎಕ್ಸಾಂಪಲಿಗೆ ಜಿರೇನಿಯಂ ಪ್ಲ್ಯಾಂಟ್ ಆಗಿರ್ಬೋದು, ಇನ್ಪೀಶಿಯಕ್ಕೂ ಅಷ್ಟೇ ಒಂದು ಆವ್ರೇಜಾಗಿ ನೀರು ಬೀಳ್ತಾಯಿದ್ರೆ ಪರವಾಗಿಲ್ಲ, ಕಂಟಿನ್ಯೂಸ್ ಆಗಿ ಬೀಳ್ತಾ ಇದ್ದರೆ ಇನ್ಪೀಷನು ಕೂಡ ಹಾಳಾಗುತ್ತೆ, ಕೆಲಂಚಿ ಪ್ಲ್ಯಾಂಟ್ ಹಾಳಾಗುತ್ತೆ, ಕ್ಯಾಕ್ಟಸ್ ಕೂಡ ಹಾಳಾಗುತ್ತೆ. ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದ್ದಾಗ ಇದೆಲ್ಲದನ್ನು ಕೂಡ ಶಿಫ್ಟ್ ಮಾಡ್ಕೊಳ್ಬೇಕಾಗತ್ತೆ. ಗೊತ್ತಾಗುತ್ತೆ, ಒಂದು ಹೊಸ್ದಾಗಿ ಗಾರ್ಡನಿಂಗ್ ಮಾಡ್ತಾ ಇದ್ದೀನಿ ಅಂದರೆ ಒಂದು ಮಳೆಗಾಲದಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಯಾವ ಪ್ಲ್ಯಾಂಟನ್ನ ಯಾವ ಕಡೆ ಇಟ್ಕೊಳ್ಬೇಕು, ಯಾವ ಕಡೆ ಇಟ್ಕೊಬಾರ್ದು ಅನ್ನೋದು ನಿಮಗೆ ತಿಳಿತಾ ಹೋಗುತ್ತೆ. ಕೆಲವೊಂದು ಟೈಮು ನೆಲದಲ್ಲಿ ಹಾಕಿದ್ದೀನಿ, ಹೈಬಿಸ್ಕಸ್ ಆಗಿರ್ಬೋದು, ರೋಸ್ ಆಗಿರ್ಬೋದು, ಇನ್ನೂ ಕೆಲವೊಂದು ಫ್ಲವರ್ ಬಿಡುವಂಥ ಪ್ಲ್ಯಾಂಟ್ಗಳು ನೆಲದಲ್ಲಿ ಹಾಕಿದ್ದೀನಿ. ಆದರೆ ಮಳೆಗಾಲದಲ್ಲಿ ಏನೂ ಆಗೋದಿಲ್ಲ, ಪಾಟಲ್ಲಿರುವಂತಹದ್ದು ಮಾತ್ರ ಹಾಳಾಗ್ತದೆ ಅನ್ನೋದಾದರೆ ಪಾಟಲ್ಲಿ ತುಂಬ ನೀರು ಕಲೆಕ್ಟ್ ಆಗೋದ್ರಿಂದ ಬೇಗ ಹಾಳಾಗುತ್ತೆ. ನೆಲದಲ್ಲಿ ಆ ರೀತಿ ಆಗೋದಿಲ್ಲ. ಹೈಬಿಸ್ಕಸ್ ಈಗ ಪಾಟಲ್ಲಿರೋದಕ್ಕೂ ನೆಲದಲ್ಲಿ ಹಾಕಿರೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಯಾಕೆಂದರೆ ನೆಲದಲ್ಲಿ ಹಾಕಿದ್ದಾಗ ಕಂಟಿನ್ಯೂಸ್ ಮಳೆ ಬೀಳ್ತಾ ಇದ್ರೂ ಕೂಡ ಗಿಡ ನಿಮಗೆ ಹಾಳಾಗೋದಿಲ್ಲ. ಫ್ಲವರಿಂಗ್ ಪ್ಲ್ಯಾಂಟ್ಗಳಲ್ಲಿ ಎಕ್ಸಾಂಪಲ್ ಆಗಿ ಜಿರೇನಿಯಂ ಆಗಿರ್ಬೋದು, ಜರ್ಬರ ಆಗಿರ್ಬೋದು, ಮೆಂಡರ್ ಪ್ಲ್ಯಾಂಟ್ ಆಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಮಿನಿಮಮ್ ಒಂದು 4 ಅವರ್ ಆದ್ರೂ ಡೈಲಿ ಬಿಸಿಲಿನ ಅವಶ್ಯಕತೆ ಇರುತ್ತೆ. ಬಿಸಿಲು ಎಷ್ಟು ಗಿಡಕ್ಕೆ ಬೀಳ್ತಾ ಇರುತ್ತೆ ಅಷ್ಟೇ ಹೂಗಳನ್ನು ಗಿಡದಲ್ಲಿ ನೋಡ್ಬೋದು. ಆದರೆ ಮಳೆಗಾಲದಲ್ಲಿ ಆ ರೀತಿ ಆಗೋದಿಲ್ಲ. ಮಳೆಯ ನೀರು ಜಾಸ್ತಿ ಆದಷ್ಟು ಗಿಡ ಕೊಳಿತಾ ಬರುತ್ತೆ ಅಂತ ಮೊದಲೇ ನಾನು ಹೇಳಿದೆ. ಆ ಟೈಮಲ್ಲಿ ಏನು ಮಾಡಬೇಕಂದ್ರೆ ಶೋ ಪ್ಲ್ಯಾಂಟ್ಗಳನ್ನು ಮಳೆಯ ನೀರು ಬೀಳೋ ಕಡೆ ಇಡ್ಬೋದು. ಎಕ್ಸಾಂಪಲ್ಲಿಗೆ ಸ್ನೇಕ್ ಪ್ಲ್ಯಾಂಟ್ ಆಗಿರ್ಬೋದು, ಪೀಸ್ ಲಿಲ್ಲಿ ಆಗಿರ್ಬೋದು, ಆಂಥೋರಿಯಮ್ ಆಗಿರ್ಬೋದು, ಕೆಲಾತಿಯ ಪ್ಲ್ಯಾಂಟ್ ಆಗಿರ್ಬೋದು, ಕೆಲವೊಂದು ಪ್ಲ್ಯಾಂಟ್ಗಳು ಶೋ ಪ್ಲ್ಯಾಂಟ್ಗಳನ್ನು ಇಟ್ಕೊಳ್ಬೋದು. ಮಳೆಯ ನೀರು ತುಂಬ ಬೀಳ್ತಾ ಇದೆ ಅನ್ನೋ ಕಡೆ ಇಟ್ಟಿಲ್ಲ ಅಂದ್ರೂ ಸ್ವಲ್ಪ ಮಟ್ಟಿಗೆ ನೀರು ಬೀಳ್ತಾ ಇದೆ ಪ್ಲ್ಯಾಂಟಿಗೆ ಅನ್ನೋ ಕಡೆ ಇಟ್ಟು ಮೇಂಟೆನೆನ್ಸ್ನ ಮಾಡ್ಬೋದು. ಆ ಜಾಗಕ್ಕೆ ಔಟ್ಡೋರಲ್ಲಿ ಇರುವಂಥ ಪ್ಲ್ಯಾಂಟ್ಗಳನ್ನು ಮಳೆಗಾಲ ಮುಗಿಯೋವರೆಗೂ ಇಟ್ಕೊಳ್ಳೋದ್ರಿಂದ ಪ್ಲ್ಯಾಂಟು ಹಾಳಾಗೋದಿಲ್ಲ. ಇಂಡೋರ್ ಪ್ಲ್ಯಾಂಟ್ ಆಗಿರ್ಬೋದು, ಸೆಮಿ ಶೇಡ್ ಪ್ಲ್ಯಾಂಟ್ ಆಗಿರ್ಬೋದು, ಮಳೆಗಾಲ ತುಂಬ ಇತ್ತು ಅಂದರೆ ಮಳೆಯ ನೀರು ಸ್ವಲ್ಪ ಬೀಳ್ತಾ ಇದೆ ಅನ್ನೋ ಕಡೆ ಶಿಫ್ಟ್ನ ಮಾಡ್ಕೊಳ್ಬೋದು. ಔಟ್ ಸೈಡ್ ಇರುವಂತಹ ಪ್ಲ್ಯಾಂಟ್ಗಳನ್ನು, ಅದರಲ್ಲೂ ಫ್ಲವರ್ ಬಿಡುವಂತಹ ಪ್ಲ್ಯಾಂಟ್ಗಳು ಪಾಟಲ್ಲಿದೆ ಅನ್ನೋದಾದರೆ ಎಲ್ಲದನ್ನು ಕೂಡ ಕಂಪ್ಲೀಟಾಗಿ ಸೆಮಿ ಶೇಡಲ್ಲಿ ತಗೊಂಬರ್ಬೇಕು, ಪೋರ್ಟಿಕದಲ್ಲಿ ಇಟ್ಕೊಳ್ಬೇಕು. ಅದರಲ್ಲೂ ಡೈರೆಕ್ಟಾಗಿ ಮಳೆಯ ನೀರು ಬೀಳ್ತಾ ಇರಬಾರ್ದು. ಲೈಟಾಗಿ ಮಳೆಯ ನೀರು ಆರ್ತಾ ಇದೆ ಪ್ಲ್ಯಾಂಟಿಗೆ ಅನ್ನೋದಾದರೆ ತೊಂದರೆ ಇಲ್ಲ. ಕಂಟಿನ್ಯೂಸ್ ಆಗಿ ಮಳೆಯ ನೀರು ಕಲೆಕ್ಟ್ ಆಗ್ತಾ ಇದೆ ಪಾಟಲ್ಲಿ ಅನ್ನೋದಾದರೆ ಆ ಗಿಡಗಳನ್ನು ಶಿಫ್ಟ್ ಮಾಡ್ಕೊಳ್ಳೋದ್ರಿಂದ ಗಿಡನೂ ಕೂಡ ಉಳಿಸ್ಕೊಳ್ಬೋದು. ನಾನು ಗಾರ್ಡನಿಂಗ್ ಸ್ಟಾರ್ಟ್ ಮಾಡಿರೋದ್ರಿಂದ ನಾನು ಅಬ್ಸರ್ವ್ ಮಾಡ್ದಂಗೆ ಯಾವ ಸೀಸನ್ನಲ್ಲಿ ಯಾವ ಪ್ಲ್ಯಾಂಟಿಗೆ ಫಂಗಸ್ ಬರುತ್ತೆ ಅನ್ನೋದಾದರೆ ನಾನು ನೋಡಿರೋ ಹಾಗೆ ನಾನು ಹೇಳ್ತಾ ಇದ್ದೀನಿ. ರೈನಿ ಸೀಸನ್ ಸ್ಟಾರ್ಟ್ ಆಯಿತು ಅಂದರೆ ಫ್ಲವರ್ ಇರುವಂಥ ಪ್ಲ್ಯಾಂಟ್ಗಳಿಗೆಲ್ಲ ಫಂಗಸ್ ಸ್ಟಾರ್ಟ್ ಆಗುತ್ತೆ. ಹೂಗಳು ಬಿಡುತ್ತೆ, ಆದರೆ ಅರಳೋದೇ ಇಲ್ಲ, ಕಂಪ್ಲೀಟಾಗಿ ಡ್ರಾಪ್ ಆಗುತ್ತೆ, ಎಲೆಗಳೆಲ್ಲ ಉದುರೋಗುತ್ತೆ. ಈ ರೀತಿ ಗಿಡ ಹೆಲ್ದಿ ಅಂತ ಅನಿಸೋದೇ ಇಲ್ಲ, ಅನ್ಹೆಲ್ದಿ ಅನ್ನಿಸ್ತಾ ಇರುತ್ತೆ. ಅದೇ ಮಳೆಗಾಲದಲ್ಲಿ ಅದು ಇಂಡೋರ್ ಪ್ಲ್ಯಾಂಟ್ಗಳೆಲ್ಲ ತುಂಬ ಹೆಲ್ದಿ ಅನ್ನಿಸ್ತಾ ಇರುತ್ತೆ, ಫ್ರೆಶ್ ಅನ್ನಿಸ್ತಾ ಇರುತ್ತೆ. ಆದಷ್ಟು ಮಳೆಗಾಲದಲ್ಲಿ ಇಂಡೋರ್ ಪ್ಲ್ಯಾಂಟ್ಗಳಿಗೆ ಯಾವುದೇ ರೀತಿಯ ಫಂಗಸ್ಸು ತುಂಬ ಕಡಿಮೆ ಬರೋದು, ಬರುತ್ತೆ ಆದರೆ ತುಂಬ ಕಡಿಮೆ. ಸಮ್ಮರಲ್ಲಿ ಬರುತ್ತೆ, ಇಂಡೋರ್ ಪ್ಲ್ಯಾಂಟ್ಗಳಿಗೆ ಬೇಗ ಬರುತ್ತೆ. ಸಮ್ಮರ್ ಸ್ಟಾರ್ಟ್ ಆಯಿತು ಅಂದ ತಕ್ಷಣ ಫಂಗಸ್ಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಆದರೆ ರೈನಿ ಸೀಸನ್ನಲ್ಲಿ ಫ್ಲವರ್ ಬಿಡುವಂತಹ ಪ್ಲ್ಯಾಂಟ್ಗಳಲ್ಲಿ ಫಂಗಸ್ನ ನೋಡ್ಬೋದು. ಮೇಯಿಂದನೇ ಮಳೆಗಾಲ ಸ್ಟಾರ್ಟ್ ಆಗಿದೆ. ಅದರಲ್ಲೂ ಕಂಟಿನ್ಯೂಸ್ ಆಗಿ ಮಳೆ ಬಂತು. ಮಳೆಗಾಲ ಮೇಯಲ್ಲಿ ಸ್ವಲ್ಪ ಮಳೆ ಬಂದು ಬಿಡ್ತಾ ಇತ್ತು, ಜೂನಿಗೆ ಕಂಟಿನ್ಯೂ ಆಗ್ತಾ ಹೋಗ್ತಾ ಇತ್ತು. ಈ ಸಲ ಆ ರೀತಿ ಆಗಲಿಲ್ಲ, ಕಂಟಿನ್ಯೂಸ್ ಆಗಿ ಮೇಯಿಂದನೇ ಮಳೆ ಸ್ಟಾರ್ಟ್ ಆಯಿತು. ಒಂದು ದಿನವೂ ಬಿಡದಿರೋ ರೀತಿ ಮಳೆ ಬಂತು. ಈಗೆಲ್ಲ ನಿಮಗೆ ಅನ್ನಿಸ್ತಾ ಇರುತ್ತೆ, ಗಿಡಗಳನ್ನು ನೀವೀಗ ಅಬ್ಸರ್ವ್ ಮಾಡಿ ನೋಡಿದ್ರೆ ನಿಮ್ಮ ಗಾರ್ಡನ್ನಲ್ಲಿರುವಂತಹ ಪ್ಲ್ಯಾಂಟ್ಗಳಲ್ಲಿ ಎಲೆಗಳೆಲ್ಲ ಡ್ರಾಪ್ ಆಗಿದೆ, ಹೂಗಳು ಕೂಡ ತುಂಬ ಚೆನ್ನಾಗಿ ಹರಳ್ತಾ ಇಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಯಾವ ರೀತಿ ಮೆಡಿಸನ್ ಮಾಡ್ಬೋದು? ನಾನೀಗ ಮಳೆಗಾಲದಲ್ಲಿ ಇಂಡೋರ್ ಪ್ಲ್ಯಾಂಟಿಗಾಗಿರ್ಬೋದು, ಔಟ್ಡೋರ್ ಪ್ಲ್ಯಾಂಟ್ಗಳಿಗಾಗಿರ್ಬೋದು ಒಂದೇ ರೀತಿಯ ಮೆಡಿಸನ್ನ ಮಾಡುವಂಥದ್ದನ್ನೇ ಹೇಳ್ತಾ ಇದ್ದೀನಿ. ಹೈಬಿಸ್ಕಸ್ ಆಗಿರ್ಬೋದು, ರೋಸ್ ಆಗಿರ್ಬೋದು, ಬೋಗನ್ವಿಲ್ಲದಲ್ಲಿ ನೋಡ್ಬೋದು ಎಲೆಗಳೆಲ್ಲ ಡ್ರಾಪ್ ಆಗ್ತಾಯಿದೆ ಅಲ್ವಾ. ಜಿರೇನಿಯಂ ಪ್ಲ್ಯಾಂಟಲ್ಲಿ ಹೂಗಳು ಬಿಡ್ತಾ ಇಲ್ಲ, ಫಂಗಸ್ಸು ತುಂಬ ಜಾಸ್ತಿ ಆಗಿದೆ ಅನ್ಸಿದ್ರೆ ಎಲ್ಲ ರೀತಿಯ ಪ್ಲ್ಯಾಂಟಿಗೂ ಕೂಡ ಬವಾಸ್ಟಿನ ಸ್ಪ್ರೇ ಮಾಡ್ಬೋದು. ಈ ಕೆಮಿಕಲ್ ಶಾಪಲ್ಲಿ ಸಿಗುತ್ತೆ, ಪೌಡರ್ ರೀತಿ ಇರುತ್ತೆ. ಅವರೇನೇ ಇನ್ಫಾರ್ಮೇಷನ್ ಕೊಡ್ತಾರೆ ಎಷ್ಟು ಲೀಟರ್ಗೆ ಎಷ್ಟು ಪೌಡರ್ನ ಮಿಕ್ಸ್ ಮಾಡಿ ಸ್ಪ್ರೇನ ಮಾಡಬೇಕು ಅಂತ. ಸ್ಪ್ರೇನ ಮಾಡಿದ ಮೇಲೆ ಮಳೆಗಾಲ ಸ್ಟಾರ್ಟ್ ಆಗುತ್ತೆ ಅನ್ನೋ ಟೈಮಲ್ಲಿ DAPನ ಎರಡೆರಡು ಕಾಳು ಅಷ್ಟೇ ಹಾಕ್ಕೊಳ್ಬೇಕು. ಎಷ್ಟೇ ಸೈಜಿನ ಪಾಟ್ ಆಗಿರ್ಬೋದು, 15 ಡೇಸಿಗೆ ಒಂದು ಸಲ 2 ಕಾಳನ್ನು ಹಾಕ್ಕೊಳ್ಬೇಕು. MPKನೂ ಕೂಡ ಹಾಕ್ಕೊಳ್ಬೋದು, ಇದೆಲ್ಲ ಗೊಬ್ಬರನೂ ಕೂಡ ಎರಡೆರಡು ಕಾಳನ್ನು ಮಾತ್ರ ಪಾಟಲ್ಲಿರುವಂಥ ಪ್ಲ್ಯಾಂಟ್ಗಳಿಗೆ ಕೊಡಬೇಕು, ತುಂಬ ಜಾಸ್ತಿನೂ ಕೂಡ ಕೊಡಬಾರ್ದು. ಯಾವುದೇ ರೀತಿಯಲ್ಲೂ ಕೂಡ ಮನೆಯಲ್ಲಿ ಮಾಡಿರುವಂತಹ ಕಾಂಪೋಸ್ಟನ್ನು ಹಾಕ್ಕೊಳ್ಳೋದು ಬೇಡ. ಮಳೆಗಾಲದಲ್ಲಿ ಗಿಡಕ್ಕೆ ತುಂಬ ಶೀತ ಆಗಿರುತ್ತೆ, ಗಿಡನೂ ಕೊಳಿತಾ ಇದೆ ಅನ್ನೋದಾದರೆ ಆದಷ್ಟು ಕೆಮಿಕಲ್ ಶಾಪಲ್ಲಿ DAP ಸಿಗುತ್ತೆ, MPK ಸಿಗುತ್ತೆ. ಇದನ್ನು ಎರಡೆರಡು ಕಾಳು ಗಿಡಕ್ಕೆ ಹಾಕೋದ್ರಿಂದ ಗಿಡನೂ ಕೂಡ ತುಂಬ ಹೆಲ್ದಿಯಾಗಿಯೂ ಕೂಡ ಕಾಣ್ತಾ ಇರುತ್ತೆ. ಮಳೆಗಾಲದಲ್ಲಿ ಸ್ಪ್ರೇನ ಮಾಡಬೇಕಾದ್ರೆ ಒಂದು 4ರಿಂದ 5 ಅವರ್ ಆದ್ರೂ ಮಳೆ ಇಲ್ದಿರುವಂತಹ ಟೈಮಲ್ಲೇ ಸ್ಪ್ರೇನ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಮಳೆ ತುಂಬ ಇದ್ದಾಗ ಸ್ಪ್ರೇನ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿಲೂ ಕೂಡ ಗಿಡಕ್ಕೆ ಯೂಸ್ ಆಗೋದಿಲ್ಲ. ಹಾಗಾಗಿ ಒಂದು 4ರಿಂದ 5 ಅವರ್ ಆದ್ರೂ ಮಳೆ ಇಲ್ದಿರುವಂತಹ ಟೈಮಲ್ಲೇ ಸ್ಪ್ರೇನ ಮಾಡ್ಕೊಳ್ಳೋದ್ರಿಂದ ಗಿಡನೂ ಕೂಡ ಸ್ವಲ್ಪ ಮಟ್ಟಿಗೆ ಚೇತರಿಸ್ಕೊಳ್ಳುತ್ತೆ. ಮಳೆಗಾಲದಲ್ಲಿ ಫರ್ಟಿಲೈಸರ್ನ ಹಾಕ್ಕೊಳ್ಳೋಕ್ಕೆ ಯಾವುದೇ ರೀತಿಲೂ ಕೂಡ ತೊಂದರೆ ಇಲ್ಲ. 15 ಡೇಸಿಗೆ ಒಂದು ಸಲ ಹಾಕ್ಕೊಳ್ಬೋದು ಯಾವುದೇ ರೀತಿಯ ಫರ್ಟಿಲೈಸರ್ನು. ಹೂ ಇರುವಂತಹ ಗಿಡಗಳಿಗೇ ಸ್ಪ್ರೇಗಳನ್ನ ಮಾಡ್ಕೊಳ್ಬೇಕಾ, ಫರ್ಟಿಲೈಸರ್ನ ಹಾಕ್ಕೊಳ್ಬೇಕಾ ಅನ್ನೋದಾದರೆ ಇಂಡೋರ್ ಪ್ಲ್ಯಾಂಟ್ಗಳಿಗೂ ಕೂಡ ಹಾಕ್ಕೊಳ್ಬೋದು, ಔಟ್ಡೋರ್ ಪ್ಲ್ಯಾಂಟ್ಗಳಿಗೂ ಕೂಡ ಹಾಕ್ಕೊಳ್ಬೋದು. ಔಟ್ಡೋರ್ ಪ್ಲ್ಯಾಂಟಲ್ಲಿ ಫ್ಲವರಿಂಗ್ ಪ್ಲ್ಯಾಂಟ್ಗಳಿಗೆ ಹಾಕುವಂತಹ ಫರ್ಟಿಲೈಸರ್ ಆಗಿರ್ಬೋದು, ಸ್ಪ್ರೇಗಳಾಗಿರ್ಬೋದು, ಇಂಡೋರ್ ಪ್ಲ್ಯಾಂಟ್ಗಳಿಗೂ ಕೂಡ ಕೊಡೋದ್ರಿಂದ ಎಲೆಗಳು ಕೂಡ ತುಂಬ ಫ್ರೆಶ್ ಆಗಿ ಅನ್ನಿಸ್ತಾ ಇರುತ್ತೆ, ಶೈನಿಂಗು ಕೂಡ ಇರುತ್ತೆ, ಯಾವುದೇ ರೀತಿಲೂ ಕೂಡ ಗಿಡ ಹಾಳಾಗೋದಿಲ್ಲ.
ಮಳೆಗಾಲದಲ್ಲಿ ಯಾವ ರೀತಿಯ ಫರ್ಟಿಲೈಸರ್ನ ಹಾಕ್ಕೊಳ್ಬೇಕು, ಯಾವ ಸ್ಪ್ರೇನ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.